ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಆಷಾಢ ಮಾಸದಲ್ಲಿ ಶಿವನ ಕೃಪೆ ಪಡೆಯಲು ತಪ್ಪದೇ ಸೋಮವಾರ ಈ ಕ್ರಮ ಅನುಸರಿಸಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶಿವನ ಆರಾಧನೆಯಲ್ಲಿ ಕೆಲವು ವಿಶೇಷ ಕ್ರಮಗಳನ್ನು ಕೈಗೊಂಡರೆ ಶಿವನ ಕೃಪೆ ಸಿಗುತ್ತದೆ. ಇದರಿಂದ ಸುಖ ಸಂತೋಷ ಹೆಚ್ಚುತ್ತದೆ ಎಂದು ನಮ್ಮ ಸನಾತನ ಧರ್ಮದಲ್ಲಿ ಉಲ್ಲೇಖಿಸಿದೆ. ಶಿವ ಅನೇಕ ಭಕ್ತರ ಆರಾಧ್ಯ ದೈವ. ಹಿಂದೂ ಧರ್ಮದಲ್ಲಿ ಅತ್ಯುನ್ನತ ಸ್ಥಾನ ಹೊಂದಿರುವ ದೇವರು ಶಿವ. ಶಿವಭಕ್ತರ ಮೊರೆಗೆ ಬೇಗ ಸಂತೃಪ್ತನಾಗಿ ಆಶೀರ್ವಾದಿಸುತ್ತಾನೆ. ಲಿಂಗಾಕೃತಿಯಲ್ಲಿ ಶಿವದೇವನನ್ನು ಪೂಜೆ ಮಾಡಲಾಗುವುದು. ಅಭಿಷೇಕ ಪ್ರಿಯನಾದ ಶಿವನಿಗೆ ಭಕ್ತರು ಏನೇ ನೀಡಿದರೂ ಸ್ವೀಕರಿಸುವನು ಎನ್ನುವ ನಂಬಿಕೆ ಇದೆ. ಮದುವೆಗೆ ಅಡ್ಡಿಗಳಿದ್ದರೆ ಶಿವಲಿಂಗಕ್ಕೆ ಕೇಸರಿ ಮಿಶ್ರಿತ ಹಾಲನ್ನು ಅರ್ಪಿಸಬೇಕು. ಜೊತೆಗೆ ಪಾರ್ವತೀ ದೇವಿಯನ್ನು ಪೂಜಿಸಬೇಕು. ಇದರಿಂದ ಶೀಘ್ರದಲ್ಲೇ ಉತ್ತಮ ಸಂಬಂಧಗಳು ಬರಲು ಪ್ರಾರಂಭಿಸುತ್ತದೆ. ಶಿವನ ವಾಹನವಾದ ನಂದಿಗೆ ಹಸಿರು ಮೇವನ್ನು ತಿನ್ನಿಸಬೇಕು. ಇದರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಹೆಚ್ಚುತ್ತದೆ ಮತ್ತು ತೊಂದರೆಗಳೇನೇ ಇದ್ದರೂ ಕೊನೆಗೊಳ್ಳುತ್ತವೆ. ಪ್ರತಿ ಸೋಮವಾರ ಶಿವಲಿಂಗಕ್ಕೆ ಬಿಲ್ವಪತ್ರೆ, ಗಂಗಾಜಲ, ಹಸುವಿನ ಹಾಲನ್ನು ಅರ್ಪಿಸಿದರೆ ಅವರ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಈ ರೀತಿ ಶಿವನ ಆರಾಧನೆಯಿಂದ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯಬಹುದು. ಓಂ ನಮಃ ಶಿವಾಯ ಈ ಮಂತ್ರವನ್ನು ಪಠಿಸಿ ಸೋಮವಾರದ ಪೂಜೆಯನ್ನು ಶಿವನಿಗೆ ಮಾಡಬೇಕು. ಇದರಿಂದ ಕೆಟ್ಟ ಸಮಯಗಳು ನಿವಾರಣೆಯಾಗಿ ಒಳ್ಳೆಯ ಸಮಯ ಪ್ರಾರಂಭವಾಗುತ್ತದೆ. ಇಪ್ಪತ್ತೊಂದು ಬಿಲ್ವ ಎಲೆಗಳ ಮೇಲೆ ಶ್ರೀಗಂಧದಿಂದ ಓಂ ನಮಃ ಶಿವಾಯ ಎಂದು ಬರೆದು ಶಿವಲಿಂಗದ ಮೇಲೆ ಅರ್ಪಿಸಿ. ಇದರಿಂದ ಶಿವನು ಸಂತೃಪ್ತನಾಗ್ತಾನೆ. ತಾಮ್ರದ ಪಾತ್ರೆಯಲ್ಲಿ ಕಪ್ಪು ಎಳ್ಳನ್ನು ನೀರಿನೊಂದಿಗೆ ಬೆರೆಸಿ ಶಿವಲಿಂಗಕ್ಕೆ ಅರ್ಪಿಸಿ. ಈ ವೇಳೆ ಓಂ ನಮಃ ಶಿವಾಯ ಮಂತ್ರ ಪಠಿಸಿ. ಇದರಿಂದ ಶನಿದೋಷ ನಿವಾರಣೆಯಾಗುತ್ತದೆ. ಆಷಾಢ ಮಾಸದಲ್ಲಿ ಪ್ರತಿದಿನ ಶಿವಲಿಂಗವನ್ನು ಪೂಜಿಸಿ. ಇದರಿಂದ ನಿಮ್ಮ ಆದಾಯ ವೃದ್ಧಿಯಾಗಿ ಜೀವನ ಉತ್ತಮವಾಗುತ್ತದೆ. ಇದೇ ರೀತಿಯ ಮನಮುಟ್ಟುವ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.